ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಇವತ್ತಿನ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ಬಹಳ ವಿಶೇಷವಾಗಿರತಕ್ಕಂತಹ ಸ್ಥಿರವಾಸರ ಶನಿವಾರ, ಪಾಲ್ಗುಣ ಬಹುಳ ಪಾಡ್ಯ ಅಂತ ಹೇಳ್ತಾರೆ. ನಿನ್ನೆ ಹೋಲಿ ಹುಣ್ಣಿಮೆಯಾಗಿದೆ. ಇವತ್ತು ಪ್ರತಿಪದೆಯ ಈ ಶುಭ ಸಂದರ್ಭ. ಶನೈಶ್ಚರನ ವಿಚಾರವನ್ನು ನಿನ್ನೆ ಸೂಕ್ಷ್ಮವಾಗಿ ಹೇಳಿದ್ದೆ. ಮೀನರಾಶಿಗೆ ಶನೈಶ್ಚರ ಪ್ರವೇಶ ಮಾಡ್ತಾ ಇರುವಂಥದ್ದು. ಅಲ್ಲೇ ರವಿ ಕೂಡ ಇದ್ದಾನೆ. ಇನ್ನು ಕೆಲವೇ ದಿನಗಳಲ್ಲಿ ಮೀನರಾಶಿಗೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಮಕರ ರಾಶಿಯವರಿಗೆ ಸಾಡೆ ಸಾತಿನ ಸಂಪೂರ್ಣ ಸಮಯ ಮುಗಿದಿರುತ್ತೆ. ಮೀನರಾಶಿಯವರಿಗೆ ಮಧ್ಯಭಾಗಕ್ಕೆ ಪ್ರವೇಶ ಆಗತ್ತೆ. ಕುಂಭರಾಶಿಯವರಿಗೆ ಮೊದಲ ಪಾದ ಮುಗಿದು ಎರಡನೇ ಪಾದಕ್ಕೆ ಕಾಲಿಡ್ತಾ ಇದ್ದಾರೆ. ಧನುರ್ರಾಶಿಯವರಿಗೆ ಅರ್ಧಾಷ್ಟಮ ಅಂತ ಹೇಳ್ತಾರೆ. ಮೇಷರಾಶಿಯವರಿಗೆ ಈಗ ಸಾಡೆ ಸಾತಿನ ಪ್ರಾರಂಭ ಆಗುವಂತಹ ಸಮಯ. ಹಾಗೆ ವೃಷಭ ರಾಶಿಯವರಿಗೆ ಹನ್ನೊಂದನೇ ಮನೆಯ ಶನಿ ಬಹಳ ವಿಶೇಷವಾದ ಫಲವನ್ನು ಕೊಡುವಂಥದ್ದು. ಹೀಗೆ ಎಲ್ಲ ರಾಶಿಗಳಿಗೂ ಕೂಡ ಶನೈಶ್ಚರನ ಪ್ರಭಾವ ಏನು ಅನ್ನೋದನ್ನು ಜ್ಯೋತಿಷಿಗಳೆಲ್ಲ ಹೇಳ್ತಾ ಇರ್ತಾರೆ. ನಾನು ಅದನ್ನು ಹೇಳ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಆದರೆ ಒಂದು ಹೇಳ್ತೀನಿ, ಯಾರು ಸತ್ಯ ನ್ಯಾಯ ಧರ್ಮದ ಆಚರಣೆಯಲ್ಲಿ ಇರ್ತಾರೋ ಅವರಿಗೆ ಶನೈಶ್ಚರ ಒಳ್ಳೆಯದೇ ಮಾಡ್ತಾನೆ. ಸಹಜವಾಗಿ ನಾವು ಈ ಜನ್ಮದಲ್ಲಿ ಸತ್ಯ ನ್ಯಾಯ ಧರ್ಮದ ಆಚರಣೆಯಲ್ಲಿದ್ದರೂ ಕೂಡ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ನಮ್ಮ ಪೂರ್ವಾರ್ಜಿತವಾದ ಕರ್ಮದ ಗಂಟನ್ನು ಶನೈಶ್ಚರ ಬಿಚ್ಚುತ್ತಾ ಇರ್ತಾನೆ ಅಂತ ಅರ್ಥ ಬಿಟ್ಟರೆ ಬೇರೆ ಇನ್ನೇನೂ ಅಲ್ಲ. ಈ ಸಂದರ್ಭದಲ್ಲಿ ನಾವು ಏನು ಮಾಡಬೇಕಪ್ಪ ಅಂತಂದರೆ, ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ಸಾಡೆ ಸಾತು ಅಥವಾ ಶನೈಶ್ಚರನ ಪ್ರಭಾವವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾವೇನು ಮಾಡಬೇಕು ಅಂತ. ಅಶ್ವತ್ಥ ಪ್ರದಕ್ಷಿಣೆ ಅಂತ ಹೇಳ್ತಾರೆ. ನಾಗ ನಾಗರ ಕಲ್ಲಿಗೆ ಹೋಗಿ ನಮಸ್ಕಾರ ಮಾಡ್ಕೊಳ್ಳಿ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. ನಾನು ಹೇಳೋ ವಿಚಾರ ತಿಳ್ಕೊಳ್ಳಿ. ಪ್ರತಿ ಶನಿವಾರಗಳಲ್ಲಿ ಅಶ್ವತ್ಥ ಕಟ್ಟೆಗೆ ಹೋದಾಗ ಅಲ್ಲಿಯ ಅರಳಿ ವೃಕ್ಷವನ್ನು ಸ್ಪರ್ಶ ಮಾಡಿಕೊಳ್ಳಿ. ಸ್ಪರ್ಶ ಮಾಡಿಕೊಂಡು ಓಂ ಶಂ ಶನೈಶ್ಚರಾಯ ನಮಃ ಅಂತ ಹೇಳಿ ಕನಿಷ್ಠ ಎಂಟು ಬಾರಿ, ಇಪ್ಪತ್ತೆಂಟು, ಎಂಟು ಇಪ್ಪತ್ತೆಂಟು ನೂರ ಎಂಟು ಬಾರಿ, ಸಾವಿರ ಬಾರಿ ಹೇಳ್ಕೊಂಡ್ರೆ ಬಹಳ ಸಂತೋಷ. ಓಂ ಶನೈಶ್ಚರಾಯ ನಮಃ, ಓಂ ಶಂ ಶನೈಶ್ಚರಾಯ ನಮಃ, ಓಂ ಶಂ ಶನೈಶ್ಚರಾಯ ನಮಃ ಅಂತ ಅರಳಿ ವೃಕ್ಷವನ್ನು ಸ್ಪರ್ಶ ಮಾಡಿ ಹೇಳ್ಕೋಬೇಕು, ಹಾಗೆ ಹೇಳ್ಕೊಳ್ಳೋದಲ್ಲ. ಹೇಳ್ಕೊಂಡು ನಿಮ್ಮ ಕೈಲಾದಷ್ಟು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ. ದಿನಾ ಮಾಡೋದು ಬಹಳ ಸೂಕ್ತ. ಯಾರಿಗೆ ಸಾಡೆ ಸಾತಿದೆ, ಯಾರಿಗೆ ಅರ್ಧಾಷ್ಟಮ ಅಷ್ಟಮ ಶನಿ ಇದೆ, ಪಂಚಮ ಶನಿ ಇದೆ, ಎಲ್ಲರೂ ಕೂಡ ನಿತ್ಯ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಳ್ಳಿ. ಖಂಡಿತವಾಗ್ಲೂ ಇದರಿಂದ ಒಳ್ಳೆಯ ಫಲವನ್ನು ನೀವು ಪಡ್ಕೊಳ್ತೀರಿ. ಹಾಗೆ ಈ ಸಂದರ್ಭದಲ್ಲಿ ಏಪ್ರಿಲ್ ಮೂರನೇ ತಾರೀಕು ನಮ್ಮ ಸಾನ್ನಿಧ್ಯದಲ್ಲಿ ಸದ್ಗುರು ದತ್ತಾತ್ರೇಯರ ನೂತನ ಆಲಯದ ಪಾದುಕಾನ್ಯಾಸ ಅಂತ ಹೇಳಿ ಮೊದಲನೆಯ ಶಿಲೆಯನ್ನು ಇಡುವಂತಹದ್ದು. ಆಗಲೇ ಫೌಂಡೇಶನಲ್ಲಿ ಆಗಿರೋದು ನೀವೆಲ್ಲ ನೋಡಿದ್ದೀರಿ. ಫೌಂಡೇಶನ್ ಆದಮೇಲೆ ಕಲ್ಲಿನ ಕಟ್ಟಡದ ಕೆಲಸ ಪ್ರಾರಂಭ ಆಗ್ತಾ ಇದೆ. ಆ ಮೊದಲನೆಯ ಕೆತ್ತನೆಯ ಕಲ್ಲನ್ನು ಇಡುವಂಥದ್ದು ಪಾದುಕಾನ್ಯಾಸ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಯಾರ್ಯಾರಿಗೆ ಸರ್ಪದೋಷ ಇದೆಯೋ, ಯಾರ್ಯಾರಿಗೆ ಈ ರೀತಿ ಬಾಧೆಗಳು, ಅನೇಕ ಬಾಧೆಗಳು, ಅದನ್ನು ವರ್ಣನೆ ಮಾಡೋಕ್ಕಾಗೋಲ್ಲ, ಆ ಬಾಧೆಗಳಿದೆಯೋ ಎಲ್ಲರಿಗೂ ಕೂಡ ಕಲವು ದುರ್ಗಾ ಗಣಪತಿ ಅಂತ ಹೇಳ್ತಾರೆ. ದುರ್ಗಾದೇವಿ ಮತ್ತು ಗಣಪತಿ ಇಬ್ಬರನ್ನು ಪ್ರಾರ್ಥನೆ ಮಾಡೋದ್ರಿಂದ ಎಲ್ಲ ಸಂಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಆ ದುರ್ಗಾದೇವಿಗೆ ಬಹಳ ಪ್ರೀತ್ಯರ್ಥವಾಗಿರುವಂತಹದ್ದು ಪಂಚದುರ್ಗಾ ಮಂತ್ರ ಅಂತ ಹೇಳಿ ಬಹಳ ವಿಶೇಷವಾಗಿರುವಂತಹ ಪಂಚದುರ್ಗಾ ಆರಾಧನೆ, ಪಂಚದುರ್ಗಾ ದೀಪ ನಮಸ್ಕಾರ ಅಂತ ಹೇಳಿ ಬಹಳ ವಿಶೇಷವಾಗಿರುವಂತಹ ಒಂದು ಸೇವೆ, ಆ ದುರ್ಗಾದೇವಿಯ ಹೋಮ. ಅದರ ಜೊತೆಯಲ್ಲಿ ಸಂಧ್ಯಾಕಾಲದಲ್ಲಿ ನಾಗ ತನು ತರ್ಪಣ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಏಪ್ರಿಲ್ ಮೂರನೇ ತಾರೀಕು ಅವತ್ತು ಷಷ್ಠಿ ಕೂಡ ಇದೆ. ಬಹಳ ವಿಶೇಷವಾಗಿರುವಂತಹದ್ದು. ಮೀನರಾಶಿಗೆ ಶನೈಶ್ಚರ ಪ್ರವೇಶ ಮಾಡಿರ್ತಾನೆ. ಏನಪ್ಪ ಇದು ಶನೈಶ್ಚರ ಪ್ರವೇಶ ಮಾಡಿದ್ರೆ ದುರ್ಗಾದೇವಿನ ಮತ್ತು ನಾಗನ ಸೇವೆಯನ್ನು ಹೇಳ್ತಾ ಇದ್ದಾರಲ್ಲ ಇವರು ಅಂತ ಅಂದ್ಕೊಳ್ಬಹುದು. ನಮಗೆ ಈ ಭೂಮಿ ಇರೋದು ವಾಸುಕಿಯ ತಲೆ ಮೇಲೆ ಅಂತ ಹೇಳಿ ಪುರಾಣಗಳೆಲ್ಲ ಹೇಳುತ್ತೆ. ಹಾಗೆ ನಮ್ಮ ಆರು ಚಕ್ರಗಳು ಸರ್ಪದ ಆಕಾರದಲ್ಲಿ, ಸರ್ಪ ಯಾವ ರೀತಿ ಇದೆಯೋ ಅದೇ ರೀತಿಯಲ್ಲಿ ನಮ್ಮ ಆರು ಚಕ್ರಗಳು ಇದೆ. ಆ ಚಕ್ರಗಳನ್ನು ನಾವು ಸಂದರ್ಶಿಸಬೇಕಾದ್ರೆ ಕುಂಡಲಿನಿ ಶಕ್ತಿ ಜಾಗೃತ ಆಗಬೇಕು ಅಂತೆಲ್ಲ ಹೇಳ್ಕೊಡ್ತಾರೆ. ಅದೆಲ್ಲ ತುಂಬ ದೊಡ್ಡ ದೊಡ್ಡ ಮಾತುಗಳು. ಆದರೆ ನಮ್ಮ ಜೀವನ ಸರ್ಪಾಧಾರಿತ ಅಂತ ಹೇಳಿದ್ರೆ ಅತಿಶಯ ಅಲ್ಲ. ಒಂಬತ್ತು ಗ್ರಹಗಳೇ ಯಾವಾಗ ಸಂಪನ್ನವಾಗುತ್ತೆ ಅಂತಂದರೆ ರಾಹುಕೇತುಗಳು ಸೇರಿದಾಗ ಮಾತ್ರ. ರಾಹುಕೇತುಗಳು ಸಮಸಪ್ತಮದಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಈ ಮೀನದಿಂದ ರಾಹು ಕುಂಭಕ್ಕೆ, ಹಾಗೆ ಕನ್ಯಾದಿಂದ ಸಿಂಹರಾಶಿಗೆ ಕೇತು ಟ್ರಾನ್ಸಿಟ್ ಆಗುವಂತಹ ಸಮಯ ಕೂಡ ಬರ್ತಾ ಇದೆ. ಅದರಿಂದ ನಾವು ಸರ್ಪಾರಾಧನೆಯನ್ನು ಮಾಡಿದ್ರೆ, ನಾಗದೇವತೆಗಳನ್ನು ತೃಪ್ತಿಪಡಿಸಿದ್ರೆ ಕೂಡ ನಮ್ಮ ಬಾಧೆಗಳ ನಿವಾರಣೆ ಆಗುತ್ತೆ. ಅದಕ್ಕೆ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡಿ ಅಂತ ಹೇಳಿದೆ. ಅದರ ಜೊತೆಯಲ್ಲಿ ಏಪ್ರಿಲ್ ಮೂರನೇ ತಾರೀಕು ನಡೆಯುವಂತಹ ಈ ನಾಗತನು ತರ್ಪಣ ಅನ್ನೋ ಕಾರ್ಯಕ್ರಮ ಬಹಳ ವಿಶೇಷವಾಗಿರುತ್ತೆ. ಅದರ ಬಗ್ಗೆ ಮುಂದಿನ ದಿನದಲ್ಲಿ ಮಾಹಿತಿಯನ್ನು ಕೊಡ್ತೀನಿ. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಈಗಲಿಂದಲೇ ಸನ್ನದ್ಧರಾಗಿ. ಮಾರ್ಚ್ ಮೂವತ್ತನೇ ತಾರೀಕು ಯುಗಾದಿ ಇದೆ. ಯುಗಾದಿ ಕಳೆದ ನಂತರ ಏಪ್ರಿಲ್ ಮೂರನೇ ತಾರೀಕು ಈ ಕಾರ್ಯಕ್ರಮ ನಡೀತಾ ಇದೆ. ಜೊತೆಗೆ ದತ್ತಾತ್ರೇಯರ ನೂತನ ಆಲಯದ ಕೆಲಸ ಕಾರ್ಯಗಳು ಕೂಡ ಪ್ರಾರಂಭ ಆಗ್ತಾ ಇದೆ. ಬಹಳ ವಿಶೇಷವಾದ ಈ ಸಂದರ್ಭಕ್ಕೆ ಎಲ್ಲರಿಗೂ ಕೂಡ ಆಹ್ವಾನವನ್ನು ನೀಡ್ತಾ ಇದ್ದೀನಿ. ಇವತ್ತೇ ಸಂಕಲ್ಪ ಮಾಡ್ಕೊಳ್ಳಿ, ನನ್ನ ಜೀವನದಲ್ಲಿ ಬರುವಂತಹ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ನಿವಾರಣೆ ಮಾಡೋ ಭಾರ ನಿಂದಪ್ಪ ಅಂತ ಕೇಳಿಕೊಂಡು ಇವತ್ತೇ ಅಶ್ವತ್ಥ ಕಟ್ಟೆಗೆ ಹೋಗಿ ನಮಸ್ಕಾರ ಮಾಡಿಕೊಂಡಿದ್ರೆ ಸಂತೋಷ. ಇಲ್ಲ ನಾಳೆ ಬೆಳಿಗ್ಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಈ ನಾಗತನು ತರ್ಪಣ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ, ನನ್ನ ದೇಹದಲ್ಲಿ ಅಡಗಿರ್ತಕ್ಕಂತಹ ಎಲ್ಲ ರೀತಿಯಾದ ಬಾಧೆಗಳು ನಿವಾರಣೆ ಆಗಲಿ. ನಿಮಗೆ ಗೊತ್ತಿದೆ, ಚರ್ಮ ವ್ಯಾಧಿ ಬಂದಿರೋರಿರಬಹುದು, ಕಿವಿ ನೋವಾಗ್ತಾ ಇರುವಂಥವ್ರು ಇರಬಹುದು, ಅಥವಾ ಕಿಡ್ನಿಯ ಪ್ರಾಬ್ಲಮ್ ಇರುವಂಥವ್ರು ಇರಬಹುದು. ಹಾಗೆ ಮಕ್ಕಳಾಗಿಲ್ಲ ಅನ್ನೋದು ಬಹಳ, ಮಕ್ಕಳಾಗಿಲ್ಲ ಅಂದ ತಕ್ಷಣ ಎಲ್ಲರೂ ಹೇಳೋದದೇ, ನಿಮಗೆ ಸರ್ಪದೋಷ ಇದೆ. ಇಂತಹ ಬಾಧೆಗಳನ್ನು ನಿವಾರಣೆ ಮಾಡೋದಕ್ಕೆ ಅತ್ಯಂತ ಸೂಕ್ತವಾದ ಒಂದು ಪರಿಹಾರ ಈ ನಾಗತನು ತರ್ಪಣ ಅಂತ. ಎಲ್ಲರೂ ಕೂಡ ಭಾಗವಹಿಸಿ ಕೃತಾರ್ಥರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.